ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ ಯೋಗವನ ಬೆಟ್ಟ ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಈ ಒಂದು ಸಸ್ಯದ ಎಲೆಗಳಿಂದ ಸಾಕಷ್ಟು ಉಪಯೋಗಗಳನ್ನು ನಾವು ನೋಡ್ಬೋದು. ವಿಪರೀತ ಕೆಮ್ಮು, ಕಫ ಆ ರೀತಿ ತೊಂದರೆ ಇದ್ದರೆ ಮಕ್ಕಳಾಗಲಿ ದೊಡ್ಡವರಲ್ಲಾಗಲಿ, ಅದರಲ್ಲೂ ಚಿಕ್ಕ ವಯಸ್ಸಿನ ಮಕ್ಕಳು, ಎಳೆ ಮಕ್ಕಳಿಗೆ ಆಗಾಗ ಕಫ, ಶೀತ, ನೆಗಡಿ ಆಗ್ತಾ ಇರುತ್ತೆ. ಈ ಥರ ಸಂದರ್ಭಗಳಲ್ಲಿ ಆ ಎಲೆಯ ರಸವನ್ನು ಸ್ವಲ್ಪ ಜೇನಿನೊಂದಿಗೆ ನೆಕ್ಕಿಸ್ತಾ ಬಂದರೆ ಕಫವನ್ನು ನಿವಾರಣೆ ಮಾಡ್ಕೊಳ್ಬೋದು. ನಮಸ್ತೆ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ. ಸೊ ಪ್ರತಿ ಸಮಯ ನಾನು ಔಷಧಿಗಳ ಬಗ್ಗೆ ಆಹಾರದಲ್ಲಿ ಹೇಗೆ ತಗೊಳ್ಬಹುದು ಅಂತ ಅನ್ನೋದನ್ನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಅದೇ ರೀತಿ ತುಂಬ ಉತ್ತಮವಾದ ಒಂದು ಸಸ್ಯ ಅಂತಲೇ ಹೇಳ್ಬೋದು. ಈ ಒಂದು ಸಸ್ಯದ ಎಲೆಗಳಿಂದ ಸಾಕಷ್ಟು ಉಪಯೋಗಗಳನ್ನು ನಾವು ನೋಡ್ಬೋದು. ಯಾರಿಗಾದರೂ ವಿಪರೀತ ಕೆಮ್ಮು, ಕಫ ಆ ರೀತಿ ತೊಂದರೆ ಇದ್ದರೆ ಮಕ್ಕಳಾಗಲಿ ದೊಡ್ಡವರಲ್ಲಾಗಲಿ, ಅದರಲ್ಲೂ ಚಿಕ್ಕ ವಯಸ್ಸಿನ ಮಕ್ಕಳು, ಎಳೆ ಮಕ್ಕಳಿಗೆ ಆಗಾಗ ಕಫ, ಶೀತ, ನೆಗಡಿ ಆಗ್ತಾ ಇರುತ್ತೆ. ಈ ಥರ ಸಂದರ್ಭಗಳಲ್ಲಿ ಆ ಎಲೆಯ ರಸವನ್ನು ಸ್ವಲ್ಪ ಜೇನಿನೊಂದಿಗೆ ನೆಕ್ಕಿಸ್ತಾ ಬಂದರೆ ಕಫವನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದೇ ರೀತಿ ಚರ್ಮದ ಅಲರ್ಜಿಗಳಾದಾಗ, ಮೈಯಲ್ಲಿ ಗಂಧೆಗಳಾದಾಗ, ಪಿತ್ತದ ಗಂಧೆ ಅಂತ ಹೇಳ್ತೀವಿ, ಗಾದ್ರಿ ಅಂತ ಕೂಡ ಹೇಳ್ತೀವಿ. ಮೈಯಲ್ಲಿ ಕೆರೆದ ತಕ್ಷಣ ಗಂಧೆಗಳು ಕಾಣಿಸ್ಕೊಳ್ಳುತ್ತೆ. ಈ ರೀತಿಯ ಗಂಧೆಗಳಾದಂಥ ಸಮಯದಲ್ಲಿ ಆ ಎಲೆಯನ್ನು ಅರೆದು ರಸದಿಂದ ಮೈಯಲ್ಲಿ ಮಸಾಜನ್ನು ಮಾಡೋದು, ಅಪ್ಲೈ ಮಾಡಿ ಲೇಪನ ಮಾಡೋದ್ರಿಂದ ತಕ್ಷಣಕ್ಕೆ ಆ ಒಂದು ಗಂಧೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಆ ಎಲೆಯಲ್ಲಿದೆ. ಜೊತೆಗೆ ಅದೇ ಎಲೆಯನ್ನು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದೆರಡೆರಡು ಎಲೆಗಳನ್ನು ಸೇವನೆ ಮಾಡ್ತಾ ಬಂದರೆ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ, ಪಿತ್ತದ ಅಲರ್ಜಿಗಳಿರೋದಿಲ್ಲ, ಕಫದೋಷ ಇರೋದಿಲ್ಲ, ಗ್ಯಾಸ್ಟ್ರಿಕ್ ಪಿತ್ತದ ಸಮಸ್ಯೆಗಳು ಕೂಡ ಇರೋದಿಲ್ಲ. ಈ ರೀತಿ ಹಲವಾರು ರೀತಿಯ ಒಂದು ಔಷಧ ಗುಣವನ್ನು ಹೊಂದಿರತಕ್ಕಂಥ ಸಸ್ಯ ಅಂತ ಹೇಳಿದ್ರೆ ದೊಡ್ಡಪತ್ರೆ. ಈ ದೊಡ್ಡ ಪತ್ರೆಯನ್ನು ಬಳಸ್ಕೊಂಡು ನಾವೊಂದು ತಂಬುಳಿಯನ್ನು ಮಾಡಿ ಅದನ್ನು ಹೇಗೆ ಬಳಸ್ಕೊಳ್ಳೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ದೊಡ್ಡ ಪತ್ರೆ ಕೆಲವರಿಗೆ ಗೊತ್ತೇ ಇರೋದಿಲ್ಲ, ಕೆಲವರಿಗೆ ಗೊತ್ತಿರುತ್ತೆ, ಅದನ್ನು ಬಳಕೆ ಮಾಡ್ತಿರೋದಿಲ್ಲ. ಇನ್ನು ಕೆಲವರು ಬಳಕೆ ಮಾಡ್ತಾರೆ, ಅದರ ವಿಶೇಷತೆ ಗೊತ್ತಿರೋದಿಲ್ಲ. ಹಾಗಾಗಿ ವಿಶೇಷತೆಗಳನ್ನು ತಿಳಿಸಿದ್ದೀನಿ. ಇದನ್ನು ಬರೀ ತಂಬುಳಿ ಮಾತ್ರ ಅಲ್ಲ, ಹಸಿಯಾಗೂ ತಿನ್ಬೋದು, ಮೈಯಲ್ಲಿ ಅಲರ್ಜಿ ಆದಾಗ ಲೇಪನ ಮಾಡಬಹುದು, ಮತ್ತು ಬಜ್ಜಿ ಬೋಂಡ ಥರ ಮಾಡ್ಕೊಂಡು ತಿಂತಾರೆ, ಅದೇ ರೀತಿ ತಂಬುಳಿ ಕೂಡ ಮಾಡ್ಬೋದು, ಚಟ್ನಿಯನ್ನು ಮಾಡ್ಬೋದು. ಒಟ್ಟಾರೆ ನೀವು ಯಾವುದಾದ್ರೂ ಎಲೆ ಸೊಪ್ಪುಗಳ ಪಲ್ಯಗಳನ್ನು ಮಾಡುವಾಗಲೂ ಕೂಡ ಇದನ್ನು ಆಗಾಗ ಬಳಸ್ಕೊಳ್ತಾ ಇರ್ಬೋದು. ಒಂದು ರೀತಿ ಎಲ್ಲ ಆಹಾರದಕ್ಕೂ ಬೇಕಾಗಿರ್ತಕ್ಕಂಥ ಒಂದು ಅಂಶ ಇದು. ಸೊ ಈ ತಂಬುಳಿಯನ್ನು ಮಾಡಲಿಕ್ಕೆ ಏನೆಲ್ಲ ಅಂಶಗಳು ಬೇಕು ನೋಡೋಣ. ಮುಖ್ಯವಾಗಿ ದೊಡ್ಡ ಪತ್ರೆಯನ್ನು ತೊಗೊಂಡಿದ್ದೀನಿ. ದೊಡ್ಡ ಪತ್ರೆ ಎಲೆಗಳು, ಕಾಯಿ ತುರಿ, ಮೊಸರು, ಮೆಣಸು, ಜೀರಿಗೆ, ಹಾಗೆ ಒಣಮೆಣಸಿನ್ಕಾಯಿ, ಒಗ್ಗರಣೆಗೆ ಇಂಗು ಮತ್ತು ತುಪ್ಪವನ್ನು ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಬಳಸ್ಕೊಂಡು ಹೇಗೆ ತಂಬುಳಿಯನ್ನು ಮಾಡೋದು ಅಂತ ನೋಡೋಣ. ಸೊ ಸ್ಟವ್ ಮೇಲೆ ಒಂದು ಪಾನ್ ಇಟ್ಟು ಅದನ್ನು ಹಚ್ಕೊಳ್ಳೋಣ. ಇದಕ್ಕೆ ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸುಗಳನ್ನು ಹಾಕ್ಕೊಂಡ್ರೆ ಸಾಕು. ಜೀರಿಗೆ, ಜೀರಿಗೆಯನ್ನು ಹೆಚ್ಚಾಗಿ ಬಳಸೋದ್ರಿಂದ ದೇಹಕ್ಕೆ ತಂಪು ಹೌದು, ಗ್ಯಾಸ್ಟ್ರಿಕ್ ಕೂಡ ಕಂಟ್ರೋಲ್ ಆಗುತ್ತೆ. ಈಗ ಸ್ವಲ್ಪ ಕೆಂಪು ಬಣ್ಣಕ್ಕೆ ಜೀರಿಗೆ ಬಂದಾಗ ಅದಕ್ಕೆ ತೊಳೆದು ಒರೆಸಿಟ್ಕೊಂಡಿರುವಂಥ ದೊಡ್ಡಪತ್ರೆ. ಇದು ತುಂಬ ದೊಡ್ಡ ಗಿಡ ಆಗೋದಿಲ್ಲ, ನೆಲದಲ್ಲೇ ಬೆಳೆಯುವಂಥದ್ದು, ತುಂಬ ಎತ್ತರಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಅದನ್ನು ಆದಷ್ಟು ಸ್ವಚ್ಛ ಮಾಡಿ ಒರೆಸಿ ಬಳಸೋದು ಉತ್ತಮ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದರ ಹಸಿ ವಾಸನೆ ಸಂಪೂರ್ಣ ಹೋಗೋ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಇದ್ರ ಘಮ ಎಷ್ಟು ಪರಿಮಳವಾಗಿರುತ್ತೆ ಅಂದರೆ ತುಂಬ ಖುಷಿ ಅನಿಸುತ್ತೆ. ಪುರಾತನ ಕಾಲದಲ್ಲಿ ಅಂದರೆ ನಮ್ಮ ಅಜ್ಜಿ ತಾತ ಮುತ್ತಾತನ ಕಾಲದಲ್ಲಿ ಅವ್ರಿಗೆ ಹಾಸ್ಪಿಟ್ಲೇ ಬೇಕಾಗಿರಲಿಲ್ಲ, ಯಾವ ಔಷಧಿ ಮಾತ್ರೆ ತಿಂತಿರ್ಲಿಲ್ಲ. ಈಗಲೂ ಕೂಡ ಕೇಳಿದ್ದೀವಿ, ವಯಸ್ಸಾಗಿರೋರು ನಾವು ಹಾಸ್ಪಿಟ್ಲಿಗೆ ಹೋಗಿಲ್ಲ, ಒಂದು ದಿವಸ ಒಂದು ಮಾತ್ರೆ ತಿಂದಿಲ್ಲ ಅಂತ. ಕಾರಣ ಇಷ್ಟೇ, ಅವರು ಸೇವನೆ ಮಾಡ್ತಿದ್ದ ಆಹಾರಗಳೇ ಔಷಧಿ ಆಗಿತ್ತು. ಈಗೆಲ್ಲ ಪಿಜ್ಜಾ, ಬರ್ಗರ್ಸು, ಪಾನಿಪುರಿ, ಗಾಬಿ ಗೋಬಿ ಮಂಚೂರಿ, ಹೋಟ್ಲಲ್ಲಿ ತಿನ್ನೋಣ, ಪಾರ್ಸಲ್ ತರೋಣ, ಹೀಗೆ ಮಾಡ್ತಾ ಮಾಡ್ತಾ ಒಳ್ಳೆಯ ಆಹಾರಗಳ ಗುಣಗಳನ್ನು ನಾವು ಮರ್ತಿದ್ದೀವಿ. ಹಾಗಾಗಿ ನಾವೇ ತಿನ್ನೋ ಆಹಾರ ನಮಗೆ ವಿಷ ಆಗಿ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಇದರ ಬಣ್ಣ ಬದಲಾವಣೆ ಆಗತ್ತೆ ಅದ್ರ ಫ್ರೈ ಮಾಡ್ತಾ.
ಈಗ ಆಗಿದೆ ಇದು. ಇದನ್ನು ಈಗ ನಾವು ರುಬ್ಕೊಳ್ಬೇಕು, ಹೀಗೆ ತಿನ್ನಲಿಕ್ಕಾಗೋದಿಲ್ಲ. ಸೊ ಮಿಕ್ಸಿ ಜಾರ್ಗೆ ಇದನ್ನು ಚೇಂಜ್ ಮಾಡ್ಕೊಳ್ಳಿ. ಹುರಿದಿರ್ತಕ್ಕಂಥ ಎಲೆಗಳನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಕಾಯಿ ತುರಿ ನಮ್ಮ ಇಚ್ಛಾನುಸಾರ ಮಾಡ್ಕೊ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು, ಅದಕ್ಕೆ ಮೊಸರನ್ನು ಆ್ಯಡ್ ಮಾಡ್ಕೊಳ್ಳಿ. ಮೊಸರನ್ನು ಸೇರಿಸಿ ಅದನ್ನು ರುಬ್ಕೊಳ್ಬೇಕು. ಈಗ ಇದಿಷ್ಟನ್ನು ಸೇರಿಸಿ ರುಬ್ಬಿ ನಂತರ ಅದನ್ನು ಮುಂದುವರಿಸ್ಬೇಕಾಗತ್ತೆ. ಈಗ ರುಬ್ಬಿರ್ತಕ್ಕಂಥ ಚಟ್ನಿ ಅಥವಾ ತಂಬುಳಿಗೆ ಒಂದು ಒಗ್ಗರಣೆ ಕೊಡಬೇಕು. ತಂಬುಳಿಗೆ ಒಗ್ಗರಣೆ ಹಾಕಲಿಕ್ಕೆ ತುಪ್ಪ ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ರುಚಿಗೆ ಇಂಗು, ಒಣಮೆಣ್ಸಿನ್ಕಾಯನ್ನು, ನಾನು ಎಲ್ಲೂ ಖಾರನ ಬಳಸಿಲ್ಲ, ಇಲ್ಲಿ ಒಗ್ಗರಣೆಯಲ್ಲಿ ಒಣಮೆಣ್ಸಿನ್ಕಾಯನ್ನು ಹಾಕ್ಕೊಳ್ಳಿ. ಈಗ ರುಬ್ಬಿರೋವಂಥ ತಂಬುಳಿ ನುಣ್ಣಗೆ ರುಬ್ಬಿದೆ, ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಸಿಯಾಗೂ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಮತ್ತೆ ಬೇಯಿಸ್ತೀನಿ ಅಂದರೆ ಒಗ್ಗರಣೆಯಲ್ಲಿ ಮತ್ತೆ ಬೇಯಿಸ್ಕೊಳ್ಬೋದು. ಯಾರಿಗಾದರೂ ಶೀತ ಅನಿಸುತ್ತೆ ಅಂದರೆ ಇದು ತುಂಬ ತಂಪಾಗುತ್ತೆ ದೇಹಕ್ಕೆ. ರುಬ್ಬಿರೋಂಥ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಇದು ಅನ್ನದ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ ಯಾವ್ದು ಬೇಕಾದರೂ ನೀವು ತೊಗೊಳ್ಬೋದು. ಈಗ ಇದಕ್ಕೆ ಒಗ್ಗರಣೆಯನ್ನು ಸೇರಿಸ್ತಾ ಇದ್ದೀನಿ. ದೊಡ್ಡ ಪತ್ರೆ ತಂಬುಳಿ ರೆಡಿಯಾಗಿದೆ. ಇದು ಶೀತ, ನೆಗಡಿ, ಚರ್ಮದ ಅಲರ್ಜಿಗಳು, ಪಿತ್ತದೋಷ, ಮಲಬದ್ಧತೆ, ಹೊಟ್ಟೆ ಸಮಸ್ಯೆಗಳು, ದೇಹದ ಉಷ್ಣತೆ ಎಲ್ಲವನ್ನು ಕಡಿಮೆ ಮಾಡ್ತಕ್ಕಂಥ ಔಷಧಿ ಗುಣವನ್ನು ಹೊಂದಿದೆ. ಇದನ್ನು ಹೇಗೆಲ್ಲ ಬಳಸ್ಬೋದು ಅಂತ ಕೂಡ ನಾನು ಕಾರ್ಯಕ್ರಮದ ಮೊದಲಲ್ಲೇ ತಿಳಿಸಿದ್ದೀನಿ, ಅದರ ರೀತಿ ಕೂಡ ಮಾಡ್ಕೊಳ್ಬೋದು. ಈ ರೀತಿಯ ಉತ್ತಮ ಆಹಾರ ಪದ್ಧತಿಯನ್ನು ಪ್ರತಿನಿತ್ಯ ನೀವು ಬಳಸ್ತಾ ಹೋದರೆ ಆಸ್ಪತ್ರೆಗಳಿಂದ ದೂರ ಇರ್ಬೋದು, ವೈದ್ಯರಿಂದ ದೂರ ಇರ್ಬೋದು, ನಿಮ್ಮ ಮನೆಗೆ ನೀವೇ ವೈದ್ಯರಾಗ್ಬೋದು.